ಹಾಯ್ ಹಲೋ ನಮಸ್ಕಾರ ಗೆಳೆಯರೇ, ಯುನಿಕ್ ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದ್ರೆ ಮರಿಗಳ ರೋಗ ಲಕ್ಷಣ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಲಾಗುವುದು. ವಿಡಿಯೋ ಕೊನೆವರೆಗೆ ನೋಡಿ ಸ್ನೇಹಿತರೆ. ನೋಡ್ರಿ, ಈ ಥರ ಉಚ್ಚಿಗಳ ಮರಿಗೆ ಯಾವ ಎಣ್ಣೆ ಹಾಕ್ಬೇಕನ್ನೋದು ತೋರಿಸ್ತೀನಿ ಸ್ನೇಹಿತರೆ. ನೋಡ್ರಿ, ನಮ್ಮ ಮರಿ ಈ ಥರ ಉಚ್ಚಿನಕಂದತಿ. ಮರಿ ಉಚ್ಚಿನದಾಗಲಿ ಕಣ್ಣು ಪಿಚ್ಚಿಟ್ರೆ ಸ್ನೇಹಿತರೆ, ಒಂದು ಎಣ್ಣೆ ಐತೆ ಸ್ನೇಹಿತರೆ, ಅದನ್ನ ಹೇಳ್ತೀನಿ ನಿಮಗೆ. ಆ ಎಣ್ಣೆ ತಂದು ಇಂಥ ಮರಿಗಳಿಗೆ, ಒಂದು ಸಣ್ಣದ ಮರಿಗಳಿಗೆ ಒಂದು ಒಂದು ಎಮ್ ಎಲ್ ಒಂದೂವರೆ ಎಮ್ ಎಲ್ ಹಾಕ್ಬೇಕು ಸ್ನೇಹಿತರೆ. ದೊಡ್ಡ ಮರಿಗಳಿಗೆ ಎರಡು ಎಮ್ ಎಲ್ ಅಟ್ರದಾಗ. ಇಂಥ ಮರಿ ಇಂಥ ಮರಿಗಳಿಗೆ ಸ್ನೇಹಿತರೆ ಒಂದು ಮೂರು ಎಮ್ ಎಲ್ ಹಾಕಿದ್ರೆ ನಡಿತೈತಿ. ಇವು ಸಣ್ಣ ಹೋದಲ್ಲ ಸ್ನೇಹಿತರೆ, ಒಂದೂವರೆ ಎಮ್ ಎಲ್ ಹಾಕಿದ್ರೆ ಸಾಕು ಅನಿಸ್ತೈತಿ. ಮೂರು ದಿನ ಹಾಕ್ಬೇಕು ಅದನ್ನ ಎಣ್ಣೆನ. ತೋರಿಸ್ನ ಎಣ್ಣೆ ನಿಮ್ಗೆ. ಹೆಚ್ಚು ಕಮ್ಮಿ ಹಾಕ್ಬೇಡ್ರಿ ಸ್ನೇಹಿತರೆ, ಒಂದೂವರೆ ಎಮ್ ಎಲ್ ಹಾಕ್ರಿ ಆ ಎಣ್ಣೆನ ಇಂಥ ಸಣ್ಣ ಮರಿಗಳಿಗೆ. ದೊಡ್ಡ ಮರಿಗೆ ಮೂರು ಎಮ್ ಎಲ್ ಹಾಕಿದ್ರೆ ತೋ ನಡಿತೈತಿ ಸ್ನೇಹಿತರೆ. ಈ ತೋರಿಸಿನಂಥ ಮರಿಗಳಿಗೆ ನೋಡಿರಿ, ಮೂಗ್ನ್ಯಾಗ ಸಿಂಬಳ ಪಂಬಳ ಇತ್ತಪ್ಪ ಅಂದ್ರೆ, ಉಚ್ಚಿನದಿತ್ತಂದ್ರೆ, ಕೆಂಪ್ತಿದ್ರೆ ಆ ಎಣ್ಣೆ ಯೂಸ್ ಮಾಡಿರಿ ಸ್ನೇಹಿತರೆ. ಆ ಎಣ್ಣೆ ಸೂಪರ್ ಎಣ್ಣೆ ಅದ ನೋಡಿ ಸ್ನೇಹಿತರೆ. ಇದಕ್ಕೆ ಮರಿ ಕಣ ಪಿಚ್ಚಿಟ್ಟೈತಿ. ಇಂಥ ಕಣ ಪಿಚ್ಚಿಟ್ಟು ಮರಿಗಳಿಗೇ ಹಾಕಿರ್ನ ನಡಿತೈತಿ ಅದು. ನೋಡಿರಿ, ಕಣ ಪಿಚ್ಚೈತಿ, ನೋಡಿ ಗಮನಿಸ್ಬೋದು ನೀವು. ಕಣ ಪಿಚ್ಚು, ಉಚ್ಚಿನದು, ಕೆಮ್ಮು, ಜ್ವರ ಇದ್ರೂ ಆ ಎಣ್ಣೆ ಯೂಸ್ ಆಗ ಸ್ನೇಹಿತರೆ ಅದ. ಆದಷ್ಟು ಇಂಥ ಮರಿಗಳನ್ನು ಹುಡುಕಿ ಅವು ಏನರ ಉಚ್ಕೊಂತಿದ್ರೆ, ಕೆಮ್ತಿದ್ರೆ ಆ ಎಣ್ಣೆ ತಂದು ಹಾಕ್ರಿ ಸ್ನೇಹಿತರೆ. ಒಂದೇಟಿ ಎಳವ್ರು ಹಾಕವು, ಮೂರು ದಿನ ಹಾಕ್ಬೇಕು ಅವನ್ನ. ಇಂಥ ಸಣ್ಣ ಮರಿಗಳಿಗೆ ಮೂರು ಎಮ್ ಎಲ್ ಅಲ್ಲ, ಸಣ್ಣ ಸಣ್ಣ ಮರಿಗಳಿಗೆ ಒಂದೂವರೆ ಎಮ್ ಎಲ್, ದೊಡ್ಡ ಮರಿಗಳಿಗೆ ದೊಡ್ಡ ಮರಿಗಳಿಗೆ ಸ್ನೇಹಿತರೆ ಮೂರು ಎಮ್ ಎಲ್ ಹಾಕ್ಬೇಕು ಅವನ್ನ. ಇಲ್ಲಿ ಅದಾವ ಸ್ನೇಹಿತರೆ, ಇಂಥ ದೊಡ್ಡ ಮರಿಗಳಿಗೆ ಮೂರು ಎಮ್ ಎಲ್ ಹಾಕಿದ್ರೆ ನಡಿತೈತಿ ಇವು. ಇಲ್ಲದ್ರೆ ಇಂಥ ಮರಿಗಳಿಗೆ ಇಂಥ ಸಣ್ಣ ಏನೈತಪ್ಪ ಒಂದೂವರೆ ಎಮ್ ಎಲ್ ಹಾಕ್ಬೋದು ಸ್ನೇಹಿತರೆ. ಆಟದಾಗ ಸ್ವಲ್ಪ ದೊಡ್ಡ ಇತ್ತಂದ್ರೆ ಎರಡು ಎಮ್ ಎಲ್ನ ಹಾಕ್ಬೋದು. ಈ ಸಣ್ಣ ಇತ್ತಪ್ಪ ಅಂದ್ರೆ ಒಂದೂವರೆ ಎಮ್ ಎಲ್ ಹಾಕಿದ್ರೆ ಸ್ನೇಹಿತರೆ ಉಚ್ಕಿನ ಮರಿಗೆ ಭಾರಿ ಮಸ್ತ್ ರಿಸಲ್ಟ್ ಐತೆ ಅದು ಎಣ್ಣೆ. ಆ ಎಣ್ಣೆ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ, ವಿಡಿಯೋ ಕೊನೆವರೆಗೂ ನೋಡಿರಿ. ನೋಡಿರಿ, ನಮ್ಮ ಟಗರು ಮರಿಗಳು ಹೆಂಗದಾವ, ಶೇಂಗಾದ ಹಿಂಡಿ ತಿಂತಾವು. ಶೇಂಗಾದ ಹಿಂಡಿ ಮೆಕ್ಕೆಜೋಳ ಕಲಿಸಿ ಹಾಕ್ತೀವಿ ನಾವು. ನೋಡ್ರಿ, ಆ ಥರ ಅದಾವ ಟಗರು ಮರಿ. ಬೇಕಾದವರು ಕಮೆಂಟ್ ಮಾಡಿರಿ, ಟಗರು ಮರಿ ಸಿಗ್ತಾವೆ ನಮ್ಮ ಹತ್ರ. ಸಣ್ಣ ಎಳೆ ಮರಿಗೆ ಔಷಧ ಹಾಕುವ ವಿಧಾನಗಳು ಹೇಳಿಕೊಡ್ತೀನಿ ಸ್ನೇಹಿತರೆ, ವಿಡಿಯೋ ಕೊನೆವರೆಗೆ ನೋಡ್ರಿ. ನೋಡಿ ಸ್ನೇಹಿತರೆ, ನಮ್ಮ ಮರಿಗೆ ಔಷಧ ಹಾಕ್ತಿದ್ದೀವಿ ಈಗ. ನೋಡ್ರಿ, ಈ ಥರ ಇಟ್ಕೊಂಡು ಈ ಥರ ಹಾಕ್ಬೇಕು ಸ್ನೇಹಿತರೆ. ದಿನ ಮುಂಜಾನೆ ಎದ್ದು ಕೆಮ್ತೈತಿ ಇದು ಮರಿ, ಅದಕ್ಕೆ ಔಷಧ ಹಾಕ್ಕೊಂತೀವಿ. ನೋಡ್ರಿ, ಈ ಥರ ಹಾಕ್ರಿ. ನೋಡಿ ಸ್ನೇಹಿತರೆ, ಇಲ್ಲಿ ಐತಿಲ್ಲ ಇದೇ ಎಣ್ಣೆ, ಅಜ್ವಿಟ್ ಅಜ್ವಿಟ್ ಮೇರಿ ಏನ ಅಂತ ಐತಿ ಸ್ನೇಹಿತರೆ. ಅದು ಕುರಿಗಾಯರು ಏನೈತಿ, ಕುರಿಕಾಯವರು ಪೈನಾಪಲ್ ಎಣ್ಣೆ ಕೊಡ್ರಿ ಅಂತಾರೆ. ಅದನ್ನ ಕೊಡ್ತಾ ಮೆಡಿಕಲ್ ಹೋಗಿ ಕೇಳಿದ್ರೆ ಕೊಡ್ತಾರೆ ಅವ್ರು. ಅವರು ಹೇಳ್ತಾರೆ ಹೆಂಗೆ ಹಾಕ್ಬೇಕು ಇದನ್ನ ಅಂತಂದೇಳಿ. ನೋಡಿರಿ, ಮುನ್ನೂರ ಹದಿನಾರು ರೂಪಾಯಿ ಐತಿ ಸ್ನೇಹಿತರೆ ಇದು. ಮುನ್ನೂರು ರೂಪಾಯಿ ಹಾಕ್ತಾರೆ, ಎಮ್ ಆರ್ ಪಿ ಅಷ್ಟಂತ ಐತಿ ಅದು. ಇದು ನೋಡಿರಿ, ಅಜ್ವಿಟ್ ಅಂತ ಐತ್ರಿ. ಅಜ್ವಿಟ್ ಅಂತ ಮೆಡಿಕಲರು ಡಾಕ್ಟ್ರು ಕರಿತಾರೆ. ನಾವು ಕುರಿ ಕಾಯೋರು ಪೈನಾಪಲ್ ಎಣ್ಣೆ ಕೊಡ್ರಿ ಅಂತ ಕೇಳ್ತೀವಿ. ಇಲ್ಲಿ ಐತಿ ನೋಡ್ರಿ ಇದೇ ಎಣ್ಣೆ. ಆ ಎಣ್ಣೆ ಹೆಂಗೆ ಯೂಸ್ ಮಾಡೋದಂತ ಹೇಳ್ತೀನಿ ಸ್ನೇಹಿತರೆ. ಒಬ್ಬನದೀನಿ ಸ್ನೇಹಿತರೆ, ವಿಡಿಯೋ ಮಾಡಕ್ಕೆ ಕುಂತೀನಿ.
ನೋಡಿರಿ, ಈ ಥರ ಇರ್ತೈತಿ ಇದು. ನೋಡಿರಿ, ಈ ಥರ ಐತ್ರಿ. ಪೈನಾಪಲ್ ಎಣ್ಣೆ ಅಂತಾರೆ ಅದಕ್ಕೆ. ಇಲ್ಲಿ ಐತಿ ನೋಡಿ ಸ್ನೇಹಿತರೆ, ಇಂಥ ಸಿರಂಜ್ ತಗೋರಿ. ಮತ್ತು ದೊಡ್ಡ ಸಿರಂಜ್ ತಗೊಂಡು ಒಂದೂವರೆ ಎಮ್ ಎಲ್ ಹಾಕಿರಿ. ಇದು ನೋಡ್ರಿ, ಐದು ಎಮ್ ಎಲ್ ಇದೆ ಐತಿ ಇದು. ಸಣ್ಣ ಸಿರಂಜಿ, ಇಂಥ ಸಣ್ಣ ಸೈಜಿನ ಸಿರಂಜಿ ತಗೋರಿ. ಅದನ್ನ ಏರ್ಸೋದು ತೋರಿಸ್ತೀನಿ ನಿಮ್ಗೆ ಎಣ್ಣೆನ. ನೋಡ್ರಿ, ಈ ಥರ ಉಚ್ಕೇರಿ ಫಸ್ಟ್. ಉಚ್ಕೊಂಡು ನೋಡ್ರಿ, ಎಣ್ಣೆ ಯಾವ ಥರ ಐತಿ ಅಂತ ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ನಮ್ಮ ಜೇನು ತುಪ್ಪ ಇದ್ದಂಗೆ ಐತಿ. ಸಿರಂಜಾಗ ಯಾವ ಥರ ಏರ್ತ ಏರ್ಸೋದಂತ ತೋರಿಸ್ತೀನಿ ನಿಮ್ಗೆ. ನೋಡ್ರಿ ನೋಡಿ ಸ್ನೇಹಿತರೆ, ಒಂದೂವರೆ ಎಮ್ ಎಲ್ ಅಂದ್ರೆ ಎಷ್ಟು ಇರ್ಬೇಕಿದೆ? ಎರಡಕ್ಕೆ ಸ್ವಲ್ಪ ಕಮ್ಮಿ ಇರ್ಬೇಕು ಸ್ನೇಹಿತರೆ. ಇಲ್ಲಿ ಐತಿ ನೋಡ್ರಿ ಎರಡು. ಎಷ್ಟು ಕಮ್ಮಿ ಇತ್ತಪ್ಪ ಅಂತಂದ್ರೆ ಮ ಸಣ್ಣ ಮರಿಗಳಿಗೆ ಹಾಕ್ರಿ. ದೊಡ್ಡ ಮರಿಗಳಿಗೆ ಹಾಕ್ಬೇಕಂದ್ರೆ ಸ್ನೇಹಿತರೆ, ಎಷ್ಟು ಮೂರು ಎಮ್ ಎಲ್ ಏರ್ಸೀರಿ. ನೋಡಿ ಸ್ನೇಹಿತರೆ, ಇಲ್ಲಿ ಐತ್ರಿ ಇದು ಮೂರು ಎಮ್ ಎಲ್ ದೊಡ್ಡ ಮರಿಗಳಿಗೆ ಇದು. ಸಣ್ಣ ಮರಿಗಳಿಗೆ ಒಂದೂವರೆ ಎಮ್ ಎಲ್. ನೋಡಿ, ಇಂಥ ಸಿರಂಜಿ ತಗೊಂಡು ಹಾಕ್ರಿ ಆದಷ್ಟು. ಮತ್ತು ದೊಡ್ಡ ಪಡ್ಡು ಸಿರಂಜಿ ತಗೊಂಡು ಹಾಕಿ ಮರಿ ಮತ್ತೆ ಇದು ಮಾಡ್ಕೊಬ್ಯಾಡ್ರಿ. ಇದು ಸಣ್ಣ ಸಿರಂಜಿ ಯೂಸ್ ಮಾಡಿರಿ ಸ್ನೇಹಿತರೆ. ನೋಡಿರಿ, ಈ ಥರ ಇರ್ತೈತಿ ಇದು. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.